ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಹನುಮಸಾಗರದಲ್ಲಿ ಮೂರು ಮುಸ್ಲಿಂ ಕುಟುಂಬಗಳಿಗೆ 9 ತಿಂಗಳಿನಿಂದ ಬಹಿಷ್ಕಾರ. 15 ವರ್ಷಗಳ ಹಿಂದೆ ನಡೆದಿದ್ದ ಆಂತರಿಕ ಹಣಕಾಸು ವ್ಯವಹಾರವನ್ನೇ ಗುರಿಯಾಗಿಟ್ಟುಕೊಂಡು ಕಳೆದ 9 ತಿಂಗಳಿನಿಂದ ಮೂರು ಮುಸ್ಲಿಂ ಸಮುದಾಯದ ಕುಟುಂಬಗಳನ್ನು ಸಮಾಜದಿಂದ ಬಹಿಷ್ಕಾರ ಹಾಕಿ ಅಮಾನವೀಯವಾಗಿ ತೊಂದರೆಗೊಳಪಡಿಸುತ್ತಿರುವ ವಿಷಯ ಕುಷ್ಟಗಿ ತಾಲೂಕಿನ ಹನುಮಸಾಗರದಿಂದ ತಡವಾಗಿ ಬೆಳಕಿಗೆ ಬಂದಿದೆ. ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹನುಮಸಾಗರ ಗ್ರಾಮದಲ್ಲಿ ತಂಜೀಮ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೇರಿಕೊಂಡು ನಮ್ಮ ಮೂರು ಮುಸ್ಲಿಂ ಕುಟುಂಬಗಳಿಗೆ ಸಮಾಜದಿಂದ ಬಹಿಷ್ಕಾರ ಹಾಕಿರುವುದು ತೀರಾ ಅಮಾನವೀಯವಾಗಿದೆ. ಇದರಿಂದ ನಮ್ಮ ಮೂರು ಕುಟುಂಬದ ಎಲ್ಲ ಸದಸ್ಯರು ಭಯಭೀತರಾಗಿ ಕಳೆದ 9 ತಿಂಗಳಿನಿಂದ ನಿರಂತರ ನಮ್ಮ ಸಮಾಜದ ಬೇರೆಯವರ ಮನೆಗೆ ಮತ್ತು ಅಣ್ಣ ತಮ್ಮಂದಿರ ಹಾಗೂ ಸೋದರಿಯರ ಬಂಧು ಬಳಗದ ಮನೆಗಳಿಗೆ ಹೋಗಿ ಬರುವುದಕ್ಕೆ ಕಟ್ಟುನಿಟ್ಟಾಗಿ ನಿರ್ಬಂಧ ಹೇರಲಾಗಿದೆ. ಈ ಬಹಿಷ್ಕಾರ ಹೇರಿಕೆಯಿಂದ ನಮ್ಮ ಕುಟುಂಬದವರು ದಿನದಿಂದ ದಿನಕ್ಕೆ ತುಂಬಾ ಹಿಂಸೆಯಿಂದ ಜೀವಿಸುತ್ತಿದ್ದೇವೆ. ನಮ್ಮನ್ನು ಸಂಪರ್ಕಿಸಲು ಯತ್ನಿಸಿದವರಿಗೂ ಕಮಿಟಿಯವರು ಬಹಿಷ್ಕರಿಸುವ ಎಚ್ಚರಿಕೆ ನೀಡಿದ್ದಾರೆ. ಕಮಿಟಿಯ ಕೆಲವರು ಸೇರಿದಂತೆ ಅಂಜುಮನ್ ಕಮಿಟಿಯ ಕೆಲವರು ಹಾಗೂ ಅನ್ಯ ಸಮಾಜದ ಹಿರಿಯರು ಬಹಿಷ್ಕಾರ ಹೇರಿಕೆ ಸರಿಯಲ್ಲ, ಇದು ಕಾನೂನು ಬಾಹಿರ, ಕೈ ಬಿಡುವಂತೆ ಹೇಳಿದಾಗ್ಯೂ ಕಮಿಟಿಯ ಅಧ್ಯಕ್ಷ ನಜೀರ್ ಅಹಮದ್ ಕಾಸಿಂ ಸಾಬ್ ಮೇಣೆದಾಳ್ ಹಾಗೂ ಕೆಲ ಪದಾಧಿಕಾರಿಗಳು ಯಾವುದೇ ಕಾರಣಕ್ಕೂ ಹಿಂಪಡೆಯುವುದಿಲ್ಲ ಎನ್ನುತ್ತಿದ್ದಾರೆ ಎಂದು 11ನೇ ವಾರ್ಡಿನ ಅಹಮದ್ ಹುಸೇನ್ ತಂದೆ ದಾದೇಸಾಬ್ ಕಸಾಬ್, 1ನೇ ವಾರ್ಡಿನ ಹುಸೇನ್ ಸಾಬ್ ತಂದೆ ರಾಜಸಾಬ್ ಹೊಸಮನಿ ಹಾಗೂ ಹಸೇನ್ ಸಾಬ್ ತಂದೆ ರಾಜಸಾಬ್ ಹೊಸಮನಿ ಎಂಬುವರು ಕುಷ್ಟಗಿ ನಗರದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಅಳಲು ತೋಡಿಕೊಂಡರು. ಗ್ರಾಮದ ತಂಜೀಮ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ಜರುಗಿಸಬೇಕು. ನಮ್ಮನ್ನು ಮಾನವೀಯತೆಯಿಂದ ಗ್ರಾಮದಲ್ಲಿ ಬದುಕಲು ಗ್ರಾಮಸ್ಥರ ಸಭೆಯನ್ನು ಕರೆದು ಗ್ರಾಮದವರ ಮುಂದೆ ನಮ್ಮ ಮೇಲೆ ಹೇರಿರುವ ಬಹಿಷ್ಕಾರವನ್ನು ತೆರವುಗೊಳಿಸಿ ನಮ್ಮನ್ನು ಸಹ ಇತರರಂತೆ ಬದುಕಲು ಅವಕಾಶ ಮಾಡಿಕೊಡಬೇಕೆಂದು ತಹಶೀಲ್ದಾರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ವಿನಂತಿಸಿಕೊಂಡಿದ್ದೇವೆ. ಇಲ್ಲಿಯೂ ನಮಗೆ ನ್ಯಾಯ ಸಿಗದೇ ಇದ್ದಲ್ಲಿ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಬಳಿ ತೆರಳಿ ದೂರು ನೀಡುತ್ತೇವೆ ಎಂದು ಬಹಿಷ್ಕಾರಕ್ಕೊಳಗಾದ ಕುಟುಂಬಗಳ ಸದಸ್ಯರು ತಿಳಿಸಿದರು.
ವೀಕ್ಷಕರೇ, ಕಳೆದ ವರ್ಷ ಇಂತಹದ್ದೇ ಒಂದು ಘಟನೆ ತಾವರಗೆರೆ ಬಳಿ ಅಲೆಮಾರಿ ಜನಾಂಗದಿಂದ ನಡೆದಿತ್ತು. ಅದೇ ರೀತಿ ಹನುಮಸಾಗರದಲ್ಲಿ ಇಂತಹ ಅಮಾನವೀಯತೆ ನಡೆ ಇದಾಗಿದೆ. ಈ ಕುರಿತು ಬಹಿಷ್ಕಾರಕ್ಕೊಳಗಾದ ಮುಸ್ಲಿಂ ಕುಟುಂಬದ ಸದಸ್ಯರು ಮಾಧ್ಯಮ ಮುಂದೆ ತಮ್ಮ ಅಳಲು ತೋಡಿಕೊಂಡಿದ್ದು ಹೀಗೆ.
ತಂದೆ ಹೆಸರು ಅಜಯ್ ಸಾಹೇಬ್ ರೀ, ಹುಸೇನ್ ಸಾಹೇಬ್ ಹೊಸಮನಿ ರೀ.
ಹುಸೇನ್ ಸಾಬ್ ರಾಜಾ ಸಾಬ್ ಹೊಸ್ಮನಿ ರೀ.
ಅಹ್ಮದ್ ಸಾಬ್ ದಾದೆ ಸಾಬ್ ಚೌಧರಿ.
ಇಲ್ಲ, ಹೇಳ್ರಿ, ಮುಂದಲ್ದು ಹೇಳ್ರಿ, ಮುಂದೆ ಹೇಳ್ರಿ.
ಹೇಳ್ರಿ, ಏನಾಗೈತೆ ಹೇಳ್ರಿ.
ನಮ್ಗೆ ಅಣ್ತಂಬ್ರು, ಇವ್ರ ಅಣ್ತಂಬ್ರು ಜಗಳ ಬಂದಿದ್ರು ಸರ್. ಇವ್ರ ಅಣ್ತಂಬ್ರು ಜಗಳ ಬಂದು ಅಂದ್ರೆ ಅದು ಏನೋ ಬಗೆಹರಿಸಿದ್ರು ಸರ್. ಬಗೆಹರಿಸಿದ್ರಾಗ ನೀವು ತೊಗೊಂಬಂದು ಆ ನ್ಯಾಯ ತೊಗೊಂಬಂದು ಇಲ್ಲಿ ಮಠ ಇಟ್ಟಾರೆ ಸರ್.
ಏನೇನಾಗೈತೆ ಹೇಳ್ರಿ.
ಜಗಳ ಸರ, ಜಗಳ ಇವರು ತಮ್ಗೆ ಆರಾಮಿದ್ದಿಲ್ಲ ರೀ,
ಈ ನಮ್ಮ ಅಣ್ಣ ರೀ,
ಒಬ್ರು ಮಾತಾಡ್ರಿ.
ಇವ್ರ ಅಣ್ಣಗೆ ಆರಾಮಿದ್ದಿಲ್ಲ ರೀ. ಇವ್ರ ಅಣ್ಣಗೆ ಆರಾಮಿಲ್ಲ ಅಂದ್ರೆ ಇವ್ರ ತಲೆ ರೊಕ್ಕ ಇಷ್ಟು ಕೊಡ್ಸಿವ್ರಿ, ನೀವು ರೊಕ್ಕ ತಿಂದಿರಿ ಅಂತೇಳಿ ನಮ್ಮ ಮೇಲೆ ಅವ್ರು ಆಪಾದನೆ ಮಾಡಿ ನಮ್ಮ ಸಮಾಜದಿಂದ ಹೊರಗಿಟ್ಟಾರೆ.
ಯಾರಿಟ್ಟರು?
ತಂಜೀಮ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು,
ಸಮಾಜ ಕಮಿಟಿ.
ಹ್ಞೂ, ನಿಮ್ಮ ಮೂರು ಕುಟುಂಬ.
ಮೂರು ಕುಟುಂಬ.
ಹ್ಞೂ ಹ್ಞೂ
9 ತಿಂಗಳಿಂದ ನಾವು ಅವ್ರ ಮನೆಗೆ ನಿರಂತರವಾಗಿ ಅಡ್ಡಾಡೀವಿ ರೀ. ನೋಡಿರಿ, ಬಗೆಹರಿಸಿಬಿಡ್ರಿ ಬಗೆಹರಿಸಿಬಿಡ್ರಿ ಅಂತಂದ್ರೆ, ಏ ಇಲ್ಲ ನಾವು ಬಗೆಹರಿಸೋದಲ್ಲ, ನೀವು ಏನು ಮಾಡ್ಕೊಂತೀರಿ ಮಾಡ್ಕೋರಿ.
ಹ್ಞೂ
ಅಮೌಂಟು 50,000 ರೀ.
ಹ್ಞೂ
ಈಗ ಸಮಾಜದಿಂದ ಹೊರಗಿಟ್ರ ಅಂದ್ರೆ ಹೆಂಗೆ, ಯಾವ ರೀತಿ?
ನಮ್ಗೆ ನಮ್ಮ ಮನೆಗೆ ಅಣ್ತಂಬ್ರೂ ಹೋಗ್ಬಾರ್ದಿಲ್ಲ ರೀ,
ಹ್ಞೂ
ಈಗ
ಈಚೆ ಕಡೆ ಬೀಗರು ಬಿಜ್ಜರಿಗೂ ಹೋಗ್ಬಾರ್ದಿಲ್ಲ ರೀ, ತಾವು ಬರೋದಿಲ್ಲ ರೀ.
ಹ್ಞೂ ಹ್ಞೂ
ಯಾವುದೇ ಕಾರ್ಯಕ್ರಮ ಬಂದ್ರೂ ಯಾರಿಗೂ ಹೋಗ್ಬಿಡ್ಲಾರ್ದಂಗೆ ಮಾಡ್ಯಾರ.
ಹ್ಞೂ.
ಹ್ಞೂ ಹ್ಞೂ
ಈಗ ಒಂದು ವೇಳೆ ಬಂದ್ರಂದ್ರೆ ಏನು ಮಾಡ್ತಾರೆ ಅವರು?
ಯಾರು ರೀ?
ಯಾರಾದ್ರೂ ನಿಮ್ಮ ಮನೆಗೆ ಬಂದ್ರಂದ್ರೆ
ಹಾಂ, ನಮ್ಮ ಮನೆಗೆ ಬಂದಂದ್ರೆ ಅವ್ರೂ ಹೊರಗಿಡ್ತಾರೆ.
ಬಂದವ್ರನ್ನ ಹಾಗಾಗಿ ಅವರು ಬರೋದಿಲ್ಲ.
ಹಾಂ, ಅವರು ಬರೋದಿಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಮನ್ಯಾಗ ತೊಟ್ಲು ಕಾಣೈತೆ ರೀ, ನಮ್ಮ ಮಗಳದ್ದು ರೀ.
ಹ್ಞೂ
ತೊಟ್ಲು ಕಾಣಿತ್ತು ಹೊತ್ನ್ಯಾಗ ನಮ್ಮ ಅಣ್ಣ ತಮ್ಮ ಇಬ್ರು ಅದಾರ ರೀ.
ಹ್ಞೂ.
ಇಬ್ಬರು ಇದ್ದ ಹೊತ್ನ್ಯಾಗ ನಮ್ಮ ಅಣ್ಣ ತಮ್ಮ ಕರೆದಪ್ಪ ಅವ್ರ, ನಿನಗೆ ಸಮಾಜ ಬೇಕು ಏನು ನಿನಗೆ ನಿಮ್ಮ ಅಣ್ಣ ಬೇಕಂತ ಕೇಳಿದ್ರು ಹಿರಿಯರು ರೀ, ಸಮಾಜ ಹಿರಿಯರು ರೀ. ಈಗ ಸಮಾಜ ಬೇಕಂದ್ರೆ ನಮ್ಮ ಹಿಂದೆ ಬಾ, ನಿಮ್ಮ ಅಣ್ಣ ಬೇಕಾದ್ರೆ ನಮ್ಗೆ ಒಟ್ಟ ಮಾತಾಡ್ಸೋಣ, ನಿಮಗೂ ಹೊರಗಿರ್ತಂತ ಅಂತ ಹೇಳಿದ್ರೆ ಒಟ್ಟ ನಮ್ಮ ತಮ್ಮರಿಗೆ ಸನಗೆ ಬರ್ಸ್ಕೊಂಡಿಲ್ಲ ಸರ್ ಅವರು.
ಹ್ಞೂ. ಈಗ ಮುಂದೆ ಹೆಂಗೆ, ಎಷ್ಟು ತಿಂಗಳಿಂದ ಈ ಥರ
9 ತಿಂಗಳ ಸರ್.
9 ತಿಂಗಳಾತು ಸರ್.
ಹ್ಞೂ. ಈ ಬಗ್ಗೆ ಯಾರ ಮುಂದಾದ್ರೂ ದೂರು ಕೊಟ್ಟಿದ್ರ ಅಥವಾ ಯಾರ ಮುಂದೆ ಹೇಳಿದ್ರು?
ದೂರು ಕೊಟ್ಟಿಲ್ಲ ಸರ್, ಯಾರ ಮುಂದೆ ದೂರು ಕೊಟ್ಟಿಲ್ಲ ರೀ.
ಹ್ಞೂ
ಹಿರಿಯರಿಗೆ ಸಮಾಜದಲ್ಲಿ ಹಿರಿಯರಿಗೆ ಎಲ್ಲರೂ ತಿಳಿಸಿದ್ವಿ ರೀ.
ಹ್ಞೂ
ಸಮಾಜದ ಹಿರಿಯರನ್ನು ಹೇಳಿದ್ರಿ ಅವ್ರಿಗೆ.
ಹ್ಞೂ
ಅಷ್ಟು ಮೆಂಬರ್ ಹಂಗಿಲ್ಲ ರೀ ಸಮಾಜದಾಗನು.
ಹ್ಞೂ
ಕೆಲವೊಂದು ಮೆಂಬರ್ನು ನಮ್ಮ ಪರವಾಗಿ ಹೇಳಿದ್ರಿ ಅವರು, ಅಲ್ರಿ ಇದು ಬೇಷಲ್ಲ, ಇದು ಬಗೆಹರಿಸಿಬಿಡೋಣ ಅಂತ ಅವ್ರು ಕೆಲವೊಂದು ಮೆಂಬರ್ನು ಹೇಳಿದ್ರಿ.
ಹ್ಞೂ
ಆದ್ರೆ ಅಧ್ಯಕ್ಷ ಒಂದು ಕೆಲವೊಂದು ಮೆಂಬರ್ ಕೇಳೋಲ್ರಿ.
ಹ್ಞೂ
ಹೇಳ್ರಿ ಅವ್ರು ಏನು ಮಾಡ್ತಾರೆ ಮಾಡಲಿ ಹೇಳ್ರಿ.
ಹ್ಞೂ.
50,000 ರೂಪಾಯಿ ಯಾರ ಹತ್ರ ತೊಗೊಂಡಿದ್ರಿ?
ಅನ್ನೋ ಲೆಕ್ಕ ಮಾತು ಹೋರಿ ಸರ್.
50,000 ರೂಪಾಯಿ ಯಾರ ಹತ್ರ ಕೊಡಿಸಿದ್ರಿ?
ಅದು ನಮ್ಮ ಅಣ್ಣನ ಹೆಂಡತಿ ಸರ್. ಅದು ನಮ್ಮ ಅಣ್ಣನ ಹೆಂಡತಿ. ನಮ್ಮ ಅಣ್ಣಗೆ ಸ್ವಲ್ಪ ಒಂದು 2 ವರ್ಷ ಆತ ಆರಾಮಿಲ್ಲ, ಮಕ್ಕೊಂಡಿದ್ದೆ, ಮನ್ಯಾಗ ಮಕ್ಕೊಂಡಿದ್ದೆ. ಅವಾಗ ಹಾಂ ರೀ, ನಮ್ಮ ದೊಡ್ಡಪ್ಪನ ಮಗ ರೀ ಕಾಸ.
ನಿಮ್ಮಣ್ಣ ಯಾರು?
ಹೆಸರು?
ಹೆಸರು
ಹೆಸರು ಮಲಿಕ್ ಸಾಬ್ ಹೊಸ್ಮಾನಿ, ಮೊಹಮ್ಮದ್ ಸಾಬ್
ಮಲಿಕ್ ಸಾಬ್, ಮೊಹಮ್ಮದ್ ಸಾಬ್.
ಹೊಸ್ಮಾನಿ.
ಆರಾಮಿದ್ದಿಲ್ಲ ಅವ್ರಿಗೆ?
ಆರಾಮಿದ್ರು, 2 ವರ್ಷದಿಂದ ಆರಾಮಿದ್ರು ಸರ್. ಮನ್ಯಾಗ ಬಿದ್ದಿದ್ರು.
ಹ್ಞೂ
ಇವರಿಗೆ ಬಾಗಲಕೋಟೆಗೆ ತೊಗೊಂಡು ಹೋಗ್ರಪ್ಪ ಅಂದ್ರೆ ಉಳಿದ ಇಲ್ಲಿ ಬೆಳೆಯಲ್ಲ ಅಂತ ಹೇಳಿ ಸರ್.
ಹ್ಞೂ.
ನಮ್ಮ
ಏನಾಗಿತ್ತು ಅವ್ರಿಗೆ?
ಫಿಟ್ಸ್ ಆಗಿತ್ತು.
ಪೀಡ್ಸು ಸರ, ಪೀಡ್ಸು ಸ್ವಲ್ಪ ಭಾಳ ಆರಾಮಿದ್ರು ಸರ್ ಒಟ್ಟ ಅವ್ರಿಗೆ.
ಹ್ಞೂ
ಮನೆಯವ್ರು ಹಿರಿಯರು ಏನಂದ್ರು, ಇಲ್ಲದ ಹಿರಿಯರು ಕುಂತಾರೆ ಇವ್ರು ಏನಂದ್ರು, ಇಲ್ಲಪ್ಪ ಅದು ಆರಾಮಿಲ್ಲ, ದವಾಖಾನೆ ಕರ್ಕೊಂಡು ಹೋಗ್ರಪ್ಪ ಅಂತ ಇವ್ರು ಹೇಳಿದ್ರು.
ಹ್ಞೂ ಹ್ಞೂ
ಕರ್ಕೊಂಡು ನಾವು ತೊಗೊಂಡು ತೋರ್ಸ್ಕೊಂಬಂದಿದ್ರು.
ಹ್ಞೂ
ತೋರ್ಸ್ಕೊಂಬಂದ ಮೇಲೆ ಹೊಳ್ಳಿ ನಾನು ಹೆಂಡ್ತಿ ಬೇಕಂತ ಮತ್ತೆ ಹೋದ್ರ ಸರ್.
ಹ್ಞೂ
ಇವ್ರು ಹಿರಿಯರ ಮುಂದೆ ಯಾವ ಬಂದು ಹೇಳಿದ್ಯಾ ಮತ್ತೆ ಅಲ್ರಿ, ಮತ್ತೆ ದವಾಖಾನೆ ನಮ್ಮ ಮನೆಗೆ ತೋರ್ಸ್ಕೊಂಬಂದು ಈಗ ಮತ್ತೆ ನಾವು ದುಡ್ಕೋತೇವೆ ಸರ್, ನಾವು ಕೂಲಿ ಮಾಡ್ಕೊಂತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಇವ್ರು ಏನು ಹಿರಿಯರು ಏನಂದ್ರು, ಇಲ್ಲ ಮತ್ತೆ ನಾವು ಅಲ್ಲಿ ಇಸ್ಕೊಡ್ತೀವಿ ನಿಮ್ಮ ಕಡೆ ರೊಕ್ಕ, ನಾವು ಅದು ಎಷ್ಟು ಖರ್ಚಾಗೈತೆ ಹೇಳ್ರಿ ಅಂತಂದ್ರೆ, ಹಿಂಗೆ 50,000 ರೂಪಾಯಿ ಬಿಲ್ ತೊಗೊಂಬಂದು ಕಾಸು ಅವ್ರ ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲೇ ಅದಾವ ಸರ್ ಕುಂತಿರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಕರ್ಕೊಂಡು ಹೋಗಿ ಕಾಸ ಇರ್ತಾರೆ ರೊಕ್ಕ ಇಸ್ಕೊಂಡು ಸರ್ ನಾವು.
ಹ್ಞೂ
ಹ್ಞೂ
ರೊಕ್ಕ ಕೊಟ್ರೆ ನೀವು.
ಹಾಂ ತೊಗೊಂಡು
ರೊಕ್ಕ ಕೊಟ್ಟರೆ ನನ್ನ ಕೈಯಾಗ ತೊಗೊಂಬಂದು ಕೊಟ್ಟರೆ ಬೇರೆದಾರ ಸರ್. ಆ ಹೆಣ್ಮಗೆ ನಮ್ಗೆ ಟಚ್ ಇಲ್ಲ ರೀ.
ಹ್ಞೂ
ನನ್ನ ಕೈಯಾಗ ಕೊಟ್ಟು ತೊಗೊಂಬಂದು ಕೊಟ್ಟರೆ ಅವ್ರು ಓಣ್ಯಾನ ಹತ್ತಿರ ಒಬ್ಬಾತ ಆತ ತೊಗೊಂಬಂದು ಕೊಟ್ರಿ.
ಹ್ಞೂ
ಆತನ ಕಡೆಲಿಂದ ನಾವು ತೊಗೊಂಡು ಇವ್ರು ಕೊಟ್ಟಿದ್ರಿ.
ಹ್ಞೂ
ಆ ಹೆಣ್ಮಗೆ ನಮಗೆ ಇನ್ನೂ ಟಚ್ ಇಲ್ಲ ರೀ.
ಹ್ಞೂ
ಹ್ಞೂ. ನಿಮ್ಮ ಸಮಾಜದವ್ರ?
ನಮ್ಮ ಸಮಾಜದಾಗ
ಹ್ಞೂ.
ಅಂದರೆ ಕಮಿಟಿಯವರು ಹೆಣ್ಮಕ್ಳ ಪರ ಅದಾರ?
ಹಾಂ ಸರ್, ಕಮ್ಮಿ
ಕಮಿಟಿಯವರು ಹೆಣ್ಮಳ್ ಪರಾಗನು ಇಲ್ರಿ, ಹೆಣ್ಮಳ್ಗೂ ದೂರದಾಗ್ರಿ ಹೆಣ್ಮಳ್ನು.
ಹ್ಞೂ
ಅವರು ಒಬ್ಬರು ಓಣ್ಯಾನರು ಹಿಂಗಪ್ಪ ಮತ್ತು ನೀವು ಅಲ್ಲೇ ಇರ್ತೀರಿ ಒಂದು ಸ್ವಲ್ಪ ಹೇಳಿ ಅವ್ನಿಗೆ ಆರಾಮಿಲ್ಲ ಅಂತ ಕೊಡ್ತೀರಿ ಅಂತ ಹೇಳಿದ್ರಿ. ಅವ ತೊಗೊಂಬಂದು ಕೊಟ್ರಿ.
ಹ್ಞೂ
ಕೊಟ್ಟಿದ್ದು ಆ ತೊಗೊಂಡ್ಕೊಂಡ್ ಕೊಟ್ಟು ನೋಡ್ರಿ. ಅದಕ್ಕೆ ಇದನ್ನ ನೀವು ಈಗ ಇದು 15 ವರ್ಷದ ಕೇಸ್ ರೀ.
ಹ್ಞೂ ಹ್ಞೂ.
ಯಾವುದು?
ಇದು ಇದು ರೊಕ್ಕ ಕೊಡಿಸಿದ್ರಿ 15 ವರ್ಷದ ಹಿಂದಲ್ರಿ.
ಹಿಂಗೆ ಆರಾಮಿಲ್ದ ಆಗಿದ್ದು 15 ವರ್ಷದ ಹಿಂದೆ ಅದು. ಹ್ಞೂ.
ಈಗ ಅದನ್ನು ಇದನ್ನು
ಹಾಂ, ಅದನ್ನ ಈಗ ಇದು ಮಾಡಕತ್ತಾರೆ ಸರ್.
9 ತಿಂಗಳಿಂದ.
9 ಇಲ್ರಿ ಸರ್, ನೀವು 9 ತಿಂಗಳಿಂದ ಈಗ ಇದು ಮಾಡಕತ್ತಾರೆ ಸರ್.
ನಮ್ಮ ಇಟ್ಟು ಕಾಸು 9 ತಿಂಗಳ ಸರ್, 8 ಕಾಸು ನಮ್ಗೆ ಈಗ ಹೊರಗೆ ಇಟ್ಟು ಕಾಸು.
ಹ್ಞೂ ಹ್ಞೂ
ಇವ್ರು ಯಾರಿಗೂ ಏನು ಅವ್ರ ಮನ್ಯಾಗ ಏನು ಕಾರ್ಯಕ್ರಮ ಆದರೂ ಒಟ್ಟು ಹೋಗಬಾರ್ದು, ಯಾವುದೋ ಸಮಸ್ಯೆ ಬಂದರೂ ಯಾರೂ ಹೋಗಬಾರ್ದು ಅಂತ ಹೇಳ್ಬಿಟ್ಟಾರೆ ಸರ್ ಅವ್ರು.
ಹ್ಞೂ ಹ್ಞೂ
ಗಟ್ಟಿ ಮನಸ್ಸು ಜೋರಾಗಿ ಮಾತಾಡ.
ಹ್ಞೂ. ಈಗ ಮುಂದೆ ಇದು ಈ ಕುರಿತಂತೆ ನೀವು ಯಾರ ಹತ್ರ ಹೋಗಿದ್ರಿ, ಹಿರಿಯರ ಹತ್ರ?
ಹಿರಿಯರ ಹತ್ರ ಹೋಗಿರಿ ಸರ್, ಸಮಾಜದ ಹಿರಿಯರ ಹತ್ರ ಹೋಗಿರಿ, ಹೊರಗಲ್ ಹಿರಿಯರ ಹತ್ರನೂ ಹೋಗಿರಿ.
ಹಾಂ, ಅದಕ್ಕೆ. ಹ್ಞೂ ಹ್ಞೂ
ಹೊರಗಲ್ ಹಿರಿಯರನ್ನು ಹೇಳ್ಯಾರ. ಅವ್ರಿಗೆ ಹೇಳಿದ್ರಿ, ನೋಡಪ್ಪ ಇದು ಬೇಸಲ್ಲ, ಇದು ಸ್ವಲ್ಪ ಕೂಡಿಸಿ ಬಿಡ್ರಿ ಅಂತೇಳಿ ನಮ್ಮ ಸಜ್ಜನ್ ಬಸಪ್ಪ ಸಜ್ಜನ್ ಅಂತ ಇದಾನ್ರಿ, ಆತನ ಭಾಳ ಹೇಳ್ಯಾನ್ರಿ.
ಹ್ಞೂ ಹ್ಞೂ
ಭಾಳ ಹೇಳಿದಂದ್ರೆ ಒಟ್ಟ ಕೇಳಿಲ್ರಿ ಅವರು.
ಹ್ಞೂ
ಮತ್ತು ನಮ್ಮ ಸಮಾಜದಾಗ ಹಿರಿಯರನ್ನು ಒಂದು ಕೆಲವೊಂದು ಮಂದಿ ಹೇಳಿದ್ರಿ ಅವರು, ಅಲ್ಲಪ್ಪ ತಪ್ಪಾಗೈತೆ ಅಂತ ಅಂತಾರೆ ಅಂದ ಬಳಕ ಅವ್ರು ನಾವು ತಿನ್ಲಿ ತಿನ್ಲಾರ್ದಿರ್ಲಿ ತಪ್ಪಾಗೈತೆ ಅಂತ ಹೇಳ್ಬಿಟ್ರಿ.
ಹ್ಞೂ
ಮತ್ತು ಸಮಾಜ ತಪ್ಪಾಗೈತೆ ಅಂತಂದ್ರೂ ಆಯಿಲ್ರಿ, ಅವ್ರು ಹೋಗಿ ಮುಂದಕ್ಕೆ ಹೋಗಿ ನಾವು ಮುಂದೆ ನೋಡಿ ಬಗೆಹರ್ಸೋಣ ಅಂತ ಇಷ್ಟ ದಬ್ಕೊಂಡು ಹೊಂಟ್ಬಿಟ್ಟಾರ ಸರ್.
ಹ್ಞೂ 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 ಹ್ಞೂ.
ಅಲ್ರಿ, ಈಗ ರೊಕ್ಕದ ವ್ಯವಹಾರ ಆಯ್ತಲ್ಲ, ಅದನ್ನು ಯಾರು ಇದು ಮಾಡಿದವ್ರು? ಈಗ ಹಿಂಗತೆ ಆಗೈತೆ ಅಂತ ಹೇಳಿ ಸಮಸ್ಯೆ ಮಾಡಿದವ್ರು ಯಾರು ಅದನ್ನು?
ಇವು ಅಧ್ಯಕ್ಷರ ರೀ, ನಮ್ಮ ತಂಜೀಮ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು
ಯಾವ ಅಧ್ಯಕ್ಷರು?
ಯಾರು ಹೆಸರೇನು ರೀ?
ಹಾಂ ಹಾಂ.
ನಜೀರ್ ಸಾಬ್. ಅದ್ರಾಗ ಇವಾಗ ಕಾಗಜ ಇದೆ ಗಾಡಿ ಮುಗಿಲಾಕ, ಗಾಡಿ ಕಾಗಜ ಮುಗಿಲಾಕ
ಹ್ಞೂ.
ನಜೀರ್ ಸಾಬ್.
ನಜೀರ್ ಸಾಬ್, ಕಾಜಿಮ್ ಸಾಬ್ ಮ್ಯಾನೇಜರ್ ರೀ.
ಹ್ಞೂ. ಅವ್ರ ಮೇಲೆ ನಿಮ್ಮ ಆರೋಪ.
ಹೌದು ರೀ, ಹೌದು.
ಹ್ಞೂ. ಈಗೇನು ಮುಂದೆ ಏನು ಮಾಡ್ಬೇಕಂತ ಮಾಡಿ?
ಮುಂದೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ನ್ಯಾಯ ಒದಗಿಸ್ಕೊಡ್ಲಿಲ್ಲ ಅಂದ್ರೆ ನಾವು ಮತ್ತೆ ಮುಂದೆ ಹೋಗಾರ ಸರ್.
ಅಲ್ಲ, ಈಗ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಂದು ನೀವು ಕೇಳ್ತೀರಿ ಯಾರಿಗೆ?
ಅಲ್ಲ, ಈಗ ಇದ್ರಾಗ ಅವ್ರದ್ದು ಅವ್ರದ್ದು ಹಿತಾಸಕ್ತಿ ಏನೈತಿ ಇದ್ರೊಳಗೆ?
ಸಮಾಜದಾಗ ಕೂಡ್ಕೊಂಡು ಹೋಗ್ಬೇಕು.
ಅವ್ರ ಹಿತಾಸಕ್ತಿ ಸರ್, ಅವ್ರು ಏನೈತೆ ಸರ್, ಅವರು ಕೇಳ್ಬೇಕು ಸರ್ ಅದು.
ಅಲ್ಲ, ಈಗ ಅವ್ರಿಗೆ ಈಗ ಆ ಹೆಣ್ಮಗಳವ್ರು ಅವ್ರ ಹತ್ರ ಹೋಗಿಲ್ಲ ಅಂತೀರಿ, ಅವ್ರ ಪರನೂ ಇಲ್ಲ ಅಂತೀರಿ.
ನಜೀರ್ ಸಾಹೇಬ್.
ಹ್ಞೂ
ಅವ್ರು ಒಮ್ಮದ ಮಕ್ಕಳೇ ತಾವೇ ಸ್ವತಃ ನಿಮ್ಮ ಮೇಲೆ ಇದನ್ನ ಮಾಡ್ಬೇಕಾದ್ರೆ ಏನು ಕಾರಣ ಅಂತ?
ಅವು ಅಧ್ಯಕ್ಷರು ಕೇಳ್ಬೇಕು ಸರ್, ಅದು ಹೆಂಗೆ ಇದು ಮಾಡಿದ್ರೆ ನಮ್ಮ ಮೇಲೆ ಅವ್ರ ಅಧ್ಯಕ್ಷರು ಹೆಂಗೆ ಇದು ನಾ ಹೇಳಿದ್ನಿ ರೀ, ಅದು ಯಾವ್ದು ರೀ ಯಾವಾಗಿಂದಲ್ಲ ಯಾಕೆ ಹಿಂಗೈತೆ ನಮ್ಮ ಮೇಲೆ ಇದು ಮಾಡ್ತೀರಿ ಅಂತ ಇದನ್ನ ಹೇಳ್ತಾರೆ.
ಹ್ಞೂ. ಕಾರಣ ಇದನ್ನ ಹೇಳ್ತಾರನ ಅವ್ರು? ಮತ್ತು ಈಗ ಅವರು ಅವ್ರಿಗೆ ಏನು ತೊಂದರೆ ಆಗಿಲ್ಲ ಅಂತೀರಿ, ಅವರು ಸುಮ್ಮನೆ ಇದಾರೆ ಈಗ.
ಯಾರಿಗೆ ರೀ? ಅವರು ಸುಮ್ಮನೆ ಅದಾರ ರೀ, ಅವರು ಸುಮ್ಮನೆ ಅದಾರ.
ಹಾಂ. ಹ್ಞೂ.
50,000 ರೂಪಾಯಿ ಏನು ಸಾಲನೋ ಹೆಂಗೆ?
ಇಲ್ಲ ಸರ್, ಇವರು ಅಣ್ಣನ ಹೆಣ್ಮಕ್ಳು ರೀ ಅವರು.
ಹಾಂ.
ಇವ್ರ ಅಣ್ಣನ ಹೆಣ್ಮಕ್ಳು ಅವ್ರವ್ರಿಗೆ ಇದಾಗಿ ಅವ್ರು ಬೇರೆ ಇದ್ರಂತ ರೀ.
ಹ್ಞೂ.
ಬೇರೆ ಇದ್ದಂದ್ರೆ ಆತ ನಮ್ಮ ಅವ್ರು ಓಣ್ಯಾನಂತ ನಮಗೆ ಪರಿಚಯ ರೀ. ಆ ಹೆಣ್ಮಕ್ಳು ಇದ್ದಲ್ಲೇ ಓಣ್ಯಾನಂತ ಪರಿಚಯ ರೀ.
ಹ್ಞೂ.
ಆತಗೆ ಹೇಳಿದ್ವಿ ನಾವು, ಹೆಂಗಪ್ಪ ದವಾಖಾನೆಗೆ ಆರಾಮಿಲ್ಲ ಅಂತ ಹಿಂಗೆ ಅಂತೇಳಿ ಕೊಡ್ಸ್ಯಾರ ರೀ.
ಅವ್ರ ಕಡೆ ಕೊಡ್ಸ್ಯಾರ. ಹ್ಞೂ.
ಕೊಡ್ಸ್ಯಾರ, ಅವ್ರು ತೊಗೊಂಬಂದು ಕೊಟ್ಟಿದ್ದು ನಾನು ತೊಗೊಂಡು ಇವ್ರು ಕೊಟ್ಟಿದ್ವಿ.
ಹ್ಞೂ.
ಅವ್ರಿದ್ರೆ ಅವ್ರು ಎಷ್ಟು ಕೊಟ್ರ ಎಷ್ಟಿಲ್ಲ, ಅವ್ರಿದ್ರೆ ಒಂದಕ್ಕೆ ಎರಡು.